ಸ್ನೇಹಿತರ ನಮಸ್ಕಾರ. ಜ್ಯೋತಿಷಿ ಕಮಲಾಕರ್ ಭಟ್ಟ ತೆಪ್ಪಗೆ ತನ್ನ ಕೆಲಸವನ್ನ ತಾನು ಮಾಡ್ಕೊಂಡು ಇದ್ದಿದ್ದ ಅಂತಿದ್ರೆ ಬಹುಶಃ ಇವತ್ತಿಗೆ ಈ ಸಮಸ್ಯೆ ಬರ್ತಿರ್ಲಿಲ್ಲ. ಆದರೆ ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಕಣ್ಣಾಕಿದಂಥ ಈ ಕಳ್ಭಟ್ಟ ಈಗ ಕಂಬಿ ಹಿಂದೆ ಸರಿದು ಕಂಬಿಯನ್ನ ಎಣಿಸುವಂಥ ಪರಿಸ್ಥಿತಿ ಬಂದಿದೆ. ಜೈಲಿನ ಕಂಬಿಯನ್ನ ಎಣಿಸುವಂತಹ ಪರಿಸ್ಥಿತಿ ಬಂದಿದೆ. ಹಾಗೇನೆ ಈ ಪ್ರಕರಣವನ್ನ ಕೆದಕ್ತಾ ಹೋದಾಗ ಇನ್ನಷ್ಟು ಮತ್ತಷ್ಟು ರೋಚಕ ವಿಚಾರಗಳು ಕೂಡ ಬಯಲಿಗೆ ಬೀಳ್ತಿದ್ದಾವೆ. ಈ ಕಮಲಾಕರ ಭಟ್ಟ ಮಹಿಳೆಯ ಜೊತೆಗೆ ಚಕ್ಕಂದ ಆಡುತ್ತಿದ್ದಿದ್ದು, ಈ ವಿಚಾರವನ್ನ ತಂದೆಗೆ ಮೆಸೇಜ್ ಕಳಿಸಿದಂತಹ ಮಗಳ ಮಾತುಗಳನ್ನು ಕೇಳಿದ್ರೆ ಎಂಥವ್ರಿಗಾದ್ರೂ ಕೂಡ ಪಿತ್ತ ನೆತ್ತಿಗೆ ಇರುತ್ತೆ. ಇಂಥವನು ಇದ್ರೆ ಏನು, ಇರದೇ ಇದ್ದರೆ ಏನು ಅನ್ನೋಂಥ ಭಾವನೆ ಬರುತ್ತೆ. ಅದರಲ್ಲೂ ಕೂಡ ಹೆತ್ತ ತಾಯಿಯೇ ಪರ ಪುರುಷನ ಜೊತೆಗೆ ರೂಮ್ನಲ್ಲಿ ಬಾಗ್ಲಾಕೊಂಡು ಮಲ್ಕೊಂಡಿದ್ರೆ ಯಾವ ಮಕ್ಕಳಾದ್ರೂ ತಾನೇ ಬಾಯಿ ಮುಚ್ಕೊಂಡು ಕೂರೋದಕ್ಕೆ ಸಾಧ್ಯ, ನೀವೇ ಹೇಳಿ. ಇಲ್ಲೂ ಕೂಡ ಹಾಗೆ ಆಗಿದ್ದು. ಈ ಪ್ರಕರಣದ ಇಂತಹ ಅನೇಕ ವಿಚಾರಗಳು, ಈಗ ಮಗಳು ಕಳಿಸಿರುವಂಥ ಮೆಸೇಜು, ಹಾಗೇನೆ ಜ್ಯೋತಿಷಿ ಲಾಕ್ ಆಗಿದ್ದು ಹೇಗೆ, ಜೊತೆಗೆ ಕಮಲಾಕರ ಭಟ್ಟನ ಹಿನ್ನೆಲೆ, ಹಾಗೇನೆ ಈ ಶೋಕಿ ಪುರಾಣ ಯಾರ್ದು ಕಮಲಾಕರ ಭಟ್ ಮತ್ತು ಸುಚಿತ್ರಳ ಶೋಕಿ ಪುರಾಣಗಳು ಒಂದೊಂದಾಗಿ ಬಯಲಾಗ್ತಿದ್ದಾವೆ. ಆ ಎಲ್ಲದರ ಕುರಿತ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಅದಕ್ಕೋಸ್ಕರ ಕೊನೆಯವರೆಗೂ ಕೂಡ ಈ ವಿಡಿಯೋನ ನೋಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಈಗ ಸಿದ್ದಾಪುರದಲ್ಲಿ ವಸಂತ ನಾಯಕನ ಹತ್ಯೆ ಪ್ರಕರಣದಲ್ಲಿ ಪ್ರಖ್ಯಾತ jyotishi kamalakar bhat ಜೈಲು ಸೇರಿದ್ದಾನೆ. ಈ ಹತ್ಯೆ ಪ್ರಕರಣದಲ್ಲಿ ಜ್ಯೋತಿಷ್ಯ ಜೊತೆಗೆ ಇದ್ದಂತಹ ಮಹಿಳೆ ಈ ರೀಲ್ಸ್ ರಾಣಿ ಸುಚಿತ್ರಾಳೆ ಈ ಹತ್ಯೆಯ ಪ್ರಮುಖವಾದಂಥ ಸೂತ್ರಧಾರಿ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಈಗ ಗೊತ್ತಾಗಿದೆ. ಸದ್ಯ ಸುಚಿತ್ರಾ, ಕಮಲಾಕರ್ ಸೇರಿದಂತೆ ಸಾಕಷ್ಟು ಜನರನ್ನ ಈಗಾಗಲೇ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೂ ಕೂಡ ಕಳಿಸಲಾಗಿದೆ. ಈ ನಡುವೆ ಈ ಸುಚಿತ್ರಾ ಮತ್ತು ಕಮಲಾಕರ್ ಭಟ್ಟರ ಲವ್ವಿ ಡವ್ವಿಯ ಮತ್ತಷ್ಟು ಸ್ಫೋಟಕ ಮಾಹಿತಿಗಳು ಈಗ ಬಯಲಾಗಿದ್ದಾವೆ. ಈ ಮಾಹಿತಿಗಳನ್ನ ಬಯಲು ಮಾಡಿದ್ದು ಸ್ವತಃ ಮಗಳೇ, ಯಾರ್ದು ಸುಚಿತ್ರಳ ಮಗಳೇ ಅನ್ನೋದು ಈಗ ಗೊತ್ತಾಗ್ತಿರುವಂತಹ ಸ್ಫೋಟಕ ಅಂಶ. ಈ ಪ್ರಕರಣಕ್ಕೆ ಪ್ರಮುಖವಾದಂತಹ ತಿರುವನ್ನು ಕೊಟ್ಟಿದ್ದು ಕೂಡ ಈ ಅಂಶನೇ. ಇಲ್ಲಿ ನೋಡಿ, ಈ ಕೆಲವು ಫೋಟೋಸ್ಗಳನ್ನು ನೋಡಿದ್ರೆ ಇವರ ನಡುವೆ ಯಾವ ರೀತಿಯಾದಂಥ ಆತ್ಮೀಯತೆ ಇತ್ತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಈ ಎದೆಯ ಮೇಲ್ಗಡೆ, ಕತ್ತಿನ ಕೆಳಗಡೆ ಅಪ್ಪು ಅಂತೇಳಿ ಟ್ಯಾಟೋ ಹಾಕಿಸ್ಕೊಂಡಂತಹ ಈ ಮದನಾರಿ ಇದ್ದಾಳಲ್ಲ, ಈಕೆಯ ಕೈ, ತೋಳು ಮತ್ತು ದೇಹದ ಭಾಗಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರೆ ಈತ ಎಂತಹ ಮಾಯಾಂಗನೆ ಅನ್ನೋದನ್ನ ನಾನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ, ಬಹುಶಃ ನೀವೇ ಜಡ್ಜ್ ಮಾಡ್ತೀರಾ.
ಎದೆಸೀಳು ಕಾಣುವಂತಹ ಬಟ್ಟೆಯನ್ನು ಹಾಕೊಂಡು ಮುಖದಲ್ಲಿ ಮಂದಹಾಸವನ್ನು ಬೀರ್ತಾ ಮಾದಕತೆಯನ್ನು ಚೆಲ್ಲುವಂತಹ ಈ ಮದನಾರಿಯ ಹಿಂದೆ ಹೋದೋನು ಹಂಡ್ರೆಡ್ ಪರ್ಸೆಂಟ್ ಕೆಟ್ಟ ಅನ್ನೋದಕ್ಕೆ ಈ ಭಟ್ಟನೆ ಸ್ಪಷ್ಟವಾದಂಥ ಸಾಕ್ಷಿ. ಇನ್ನು ಈ ಬರ್ತ್ಡೇ ಸಂಭ್ರಮದಲ್ಲಿ ಕಮಲಾಕರ ಭಟ್ಟನಿಗೆ ಅಲ್ಲಿ ಬ್ರಾಸ್ಲೆಟ್ ತೊಡಿಸ್ತಿರೋದು ಏನು? ಈ ಕಮಲಾಕರ ಭಟ್ಟನೂ ಕೂಡ ಈಕೆಯನ್ನು ಕರ್ಕೊಂಡು ಅಲ್ಲೇ ಇಲ್ಲಿಗೆ ಟ್ರಿಪ್ ಹೋಗೋದೇನು? ಅಬ್ಬಬ್ಬಬ್ಬಬ್ಬಬ್ಬ! ಈ ಹದಿನೆಂಟು ಇಪ್ಪತ್ತು ವರ್ಷದ ಹುಡುಗ ಹುಡುಗಿರು ಮಾಡ್ತಾರಲ್ಲ ಆ ಲೆವೆಲ್ ಲವ್, ಆ ಲೆವೆಲ್ ಪ್ರೀತಿ, ಅಬ್ಬಬ್ಬಬ್ಬ ಏನ್ ಲವ್ ಅಂತೀರ? ಇವರಿಗೆ ಬಹುಶಃ ಈ ಸಾಡೆ ಸಾತ್ ಶುರುವಾಗಿದೆ ಅನ್ನುವಂತಹ ಚಿಕ್ಕ ಅರಿವು ಕೂಡ ಇಲ್ಲ ಅನ್ನೋದಕ್ಕೆ ಸಾಕ್ಷಿಯೇ ಇದು. ಹೌದು, ಇಲ್ಲಿ ನಿಮಗೆ ಸಾಡೆ ಸಾತ್ ಆರಂಭ ಆಗಿದೆ, ನಿಮಗೆ ಶನಿ ವಕ್ಕರಿಸಿದೆ ಅಂತ ಹೇಳ್ಬಿಟ್ಟು ಜನರಿಗೆ ಹೇಳ್ತಿದ್ದಂಥ ಕಮಲಾಕರ ಭಟ್ಟನ ಭವಿಷ್ಯವೇ ತಲೆ ಕೆಳಗಾಗಿದೆ ಅನ್ನೋದು ಬಹುಶಃ ಗೊತ್ತಾಗಿದ್ದು ಆತನಿಗೆ ಪೊಲೀಸರು ಬಂದು ಕದ ತಟ್ಟಿದ ಮೇಲೇನೆ. ಈ ಹತ್ಯೆ ಕೇಸ್ನಲ್ಲಿ ಎ ತ್ರೀ ಆಗಿರುವಂಥ ಕಮಲಾಕರ ಭಟ್ಟ ಈಗ ಜೈಲು ಸೇರಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಜೆಎಂಎಫ್ಸಿ ಕೋರ್ಟ್ ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶವನ್ನು ಹೊರಡಿಸಿದೆ. ಜನರ ಭವಿಷ್ಯವನ್ನೇ ಹಾಳು ಮಾಡ್ತಾ ಐಷಾರಾಮಿ ಜೀವನವನ್ನು ನಡೆಸ್ತಿದ್ದಂಥ ಜ್ಯೋತಿಷಿಯ ಹಿನ್ನೆಲೆಯು ಕೂಡ ಬಲು ರೋಚಕವಾಗಿದೆ. ಆದರೆ ಈ ರೀಲ್ಸ್ ಆಂಟಿಯ ಹಿಂದೆ ಬಿದ್ದವನ ಕಹಾನಿ ಒಂದು ಕಡೆ ಆದರೆ ಈ ರೀಲ್ಸ್ ರಾಣಿಯ ಕಹಾನಿ ಮತ್ತೊಂದು ಸಿನಿಮಾದೇ ಕತೆ. ಯಾಕೆ ಹೇಳ್ತೀನಿ ನೋಡಿ. ಈ ಜನರ ಭವಿಷ್ಯವನ್ನ ಹೇಳ್ತಾ ಬದುಕು ಕಟ್ಕೊಂಡಿದ್ದಂಥ ಉತ್ತರ ಕನ್ನಡ ಜಿಲ್ಲೆಯ ಕಮಲಾಕರ ಭಟ್ಟ ಸುಚಿತ್ರಾ ಅನ್ನುವಂತಹ ಮಾಯಾಂಗನೆಯ ಜೊತೆಗೆ ಅಕ್ರಮ ಸಂಬಂಧವನ್ನ ಹೊಂದಿದ್ದಾನೆ ಅನ್ನೋದು ಈಗ ದೊಡ್ಡ ವಿಚಾರ ಆಗಿದ್ದು ಯಾವಾಗ ಅಂತೇಳಿ ಅಂದ್ರೆ ಇಲ್ಲಿ ಊರವರು ಹೊಡೆದಂಥ ಸಂದರ್ಭದಲ್ಲಿ. ಹೌದು, ಊರವರು ಸರಿಯಾಗಿ ತದುಕಿದ್ರು ಇವರಿಗೆ. ಆ ಸಂದರ್ಭದಲ್ಲಿ ಈ ಈತನ ಹಿನ್ನೆಲೆಯನ್ನು ಕೆದಕ್ತಾ ಹೋಗ್ತಾರೆ. ಯಾರ್ದು? ಈ ಕಮಲಾಕರ್ ಭಟ್ಟನ ಹಿನ್ನೆಲೆಯನ್ನು ಕೆದಕ್ತಾ ಹೋಗ್ತಾರೆ. ಆಗ್ಲೇ ನೋಡಿ ಬಹುತೇಕ ರೋಚಕ ಅಂಶಗಳು ಬಯಲಿಗೆ ಬರ್ತದೆ. ಇನ್ನು ಈ ಕಮಲಾಕರ ಭಟ್ಟ ಮತ್ತು ಈಕೆ ಈ ಸುಚಿತ್ರಾಳ ಲಿಂಕ್ ಇದೆಯಲ್ಲ, ಈ ಲಿಂಕನ್ನ ಬಯಲು ಮಾಡಿದ್ದು ಯಾರು ಅಂತೇಳಿ ಕೇಳಿದ್ರೆ ಇದೇ ಸುಚಿತ್ರಾಳ ಮಗಳು. ಹೌದು, ಸುಚಿತ್ರಾ ಮತ್ತು ಜ್ಯೋತಿಷಿ ಕಮಲಾಕರ ಭಟ್ ಇಬ್ರು ಕೂಡ ಬೆಂಗಳೂರಿನಲ್ಲಿ ಪರಿಚಯವಾಗಿದ್ದು, ಬಳಿಕ ಇವರ ಕಚೇರಿಯಲ್ಲಿ ಕೆಲಸಕ್ಕೆ ಸೇರ್ತಾಳೆ ಯಾರು? ಸುಚಿತ್ರಾ. ಎಲ್ಲಿ? ಶಿವಮೊಗ್ಗದಲ್ಲಿ ಒಂದು ಕಾಲ್ ಸೆಂಟರ್ನ ಮಾಡಿ ಆ ಕಾಲ್ ಸೆಂಟರ್ನ ನೋಡಿಕೊಳ್ಳುವಂಥ ಜವಾಬ್ದಾರಿಯನ್ನು ಸುಚಿತ್ರಾಗೆ ಕಮಲಾಕರ್ ಭಟ್ಟ ಕೊಡ್ತಾನೆ. ಇಲ್ಲಿಂದ ಇವರ ನಡುವೆ ಒಂದು ಸ್ನೇಹ ಪ್ರೀತಿಯಾಗಿ ಬದಲಾಯಿತು. ಪ್ರೀತಿ ಅಂತ ಹೇಳಿದ್ರೆ ಅದು ಯಾವ ರೀತಿ ಪ್ರೀತಿ? ಅಕ್ರಮ ಸಂಬಂಧದ ಪ್ರೀತಿಯಾಗಿ ಬದಲಾಯಿತು. ಲವಿ ಡವಿ ಶುರುವಾಯಿತು. ಶಿವಮೊಗ್ಗದಲ್ಲೇ ಒಂದು ಬಾಡಿಗೆ ಮನೆಯನ್ನು ಕೂಡ ಮಾಡಿಕೊಡ್ತಾನೆ. ಒಂಬತ್ತು ತಿಂಗಳಿನಿಂದ, ಕಳೆದ ಒಂಬತ್ತು ತಿಂಗಳಿನಿಂದ ಶಿವಮೊಗ್ಗದ ಗುತ್ತೆಪ್ಪ ಕಾಲೋನಿಯ ಬಡಾವಣೆಯಲ್ಲಿ ಮಗಳ ಜೊತೆಗೆ ಇಬ್ರು ಮಕ್ಕಳು, ಇಬ್ರು ಮಕ್ಕಳ ಜೊತೆಗೆ ಇವರು ವಾಸ ಇರ್ತಾರೆ. ಇಲ್ಲೇ ಕಮಲಾಕರ ಭಟ್ಟನು ಕೂಡ ಇರ್ತಾರೆ.
ಈ ವಿಚಾರ ಅಲ್ಲಿ ತಂದೆ ಗೊತ್ತಿಲ್ವಾ ಕೇಳಿದ್ರೆ ಗೊತ್ತಿತ್ತು, ತಂದೆ ಗೊತ್ತಿತ್ತು. ತಂದೆ ಆಮೇಲೆ ಈ ಸುಚಿತ್ರ ಇಬ್ರು ಕೂಡ ಡಿವೋರ್ಸ್ವರೆಗೂ ಕೂಡ ಸಾಕಷ್ಟು ಸಲ ಹೋಗಿದ್ರು. ಅವರಿಬ್ಬರ ನಡುವೆ ಆಗಾಗ ಜಗಳ ಆಗ್ತಾನೆ ಇತ್ತು ಅನ್ನುವಂಥ ವಿಚಾರವನ್ನ ಸ್ವತಃ ಮಗಳೇ ಈಗ ಹೇಳಿದ್ದಾರೆ. ಅಂದ್ರೆ ಇವರಿಬ್ಬರ ನಡುವೆ ಅಂತಹ ಒಳ್ಳೆ ಸಂಬಂಧ ಇರಲಿಲ್ಲ, ಸುಚಿತ್ರ ಮತ್ತು ಗಂಡನ ನಡುವೆ ಅಂತ ಒಳ್ಳೆ ಸಂಬಂಧ ಇರಲಿಲ್ಲ. ಸೊ that ಸಾಕಷ್ಟು ಸಲ ಜಗಳ ಆಗಿದೆ, ಜಗಳ ಆಗಾಗ ಆಗ್ತಾನೆ ಇರುತ್ತೆ. ಡಿವೋರ್ಸ್ವರೆಗೂ ಕೂಡ ಹೋಗಿತ್ತು, ನಂತರ ತಣ್ಣಗಾಗಿತ್ತು ಅಂತೇಳಿ. ಕಳೆದ ಒಂಬತ್ತು ತಿಂಗಳ ಹಿಂದೆ ಏನಾಗುತ್ತೆ, ಇವರು ಈ ಕಮಲಾಕರ ಭಟ್ಟ ಮತ್ತು ಸುಚಿತ್ರ ಇವರ ಆತ್ಮೀಯತೆ ಗಟ್ಟಿ ಆಗ್ತದೆ. ಅದಕ್ಕಿಂತ ಮುನ್ನ ಈ ಮನೆಗೆ, ಯಾವುದು ಸಿದ್ದಾಪುರದಲ್ಲಿದ್ದಂಥ ಮನೆಗೂ ಕೂಡ ಕಮಲಾಕರ ಭಟ್ಟ ಬರೋದು ಹೋಗೋದೆಲ್ಲ ಆಗ್ತಿತ್ತು. ನಂತರ ವಾಪಸ್ಸು ಶಿವಮೊಗ್ಗಕ್ಕೆ ಶಿಫ್ಟ್ ಆಗ್ತಾರೆ. ವಾ ಈ ಶಿವಮೊಗ್ಗಕ್ಕೆ ಶಿಫ್ಟ್ ಆದ ಬಳಿಕ ಏನಾಗುತ್ತೆ, ಒಂದು ರೂಮ್ನಲ್ಲಿ ಇವರಿಬ್ರು, ಯಾರು ಸುಚಿತ್ರ ಮತ್ತು ಕಮಲಾಕರ ಭಟ್ರು, ಮತ್ತೊಂದು ರೂಮ್ನಲ್ಲಿ ಇವರು ಮಕ್ಕಳುಗಳು, ಹೆಣ್ಮಕ್ಳುಗಳು ಇವರಿದ್ರು. ಅಂದರೆ ಈ ಸುಚಿತ್ರ ನೋಡಿ ಎರಡು ಹೆಣ್ಮಕ್ಳನ್ನು ಕೂಡ ಕರ್ಕೊಂಡು ಗಂಡ ಮಹೇಶಂಗೆ ಹೇಳದೆ ನಾಪತ್ತೆ ಆಗಿದ್ಲು. ಅದಾದ ಬಳಿಕನೇ ಗೊತ್ತಾಗಿತ್ತು. ಇನ್ನು ಸುಚಿತ್ರ ಏನೆಲ್ಲ ಮಾಡ್ತಾ ಇದ್ಲು ಅನ್ನೋದನ್ನ ಇಲ್ಲಿ ಮಗಳು ಮೆಸೇಜ್ನಲ್ಲಿ ಅಪ್ಪಂಗೆ ತಿಳಿಸಿದ್ಲು. ಅಪ್ಪ, ನಾನು ಮತ್ತು ತಂಗಿ ಒಂದು ರೂಮ್ನಲ್ಲಿ ಮಲಗ್ತೀವಿ, ಅಮ್ಮ ಮತ್ತು ಗುರೂಜಿ ಬೇರೆ ರೂಮ್ನಲ್ಲಿ ಇರ್ತಾರೆ. ಅಮ್ಮ ನನಗೆ ಸಿಕ್ಕಾಪಟ್ಟೆ ಹಿಂಸೆಯನ್ನು ಕೊಡ್ತಿದ್ದಾಳೆ, ದಯವಿಟ್ಟು ನನ್ನನ್ನು ಇಲ್ಲಿಂದ ಕರ್ಕೊಂಡು ಹೋಗು, ಇಲ್ಲದಿದ್ದರೆ ನಾನು ಜೀವವನ್ನು ತೆಗೆದುಕೊಳ್ತೀನಿ ಅಂತ ಹೇಳ್ಬಿಟ್ಟು ಬೇಸರದಿಂದ ಮಗಳು ಮಹೇಶಂಗೆ ಸಂದೇಶವನ್ನು ಕಳಿಸಿದ್ಲು. ಆದರೆ ಈ ಸಂದೇಶವನ್ನು ನೋಡಿದಂಥ ತಂದೆ ಆರಂಭದಲ್ಲೇ ನೆಗ್ಲೆಕ್ಟ್ ಮಾಡಿದರು. ಅದಾದ ಬಳಿಕ ಇವರಿಗೆ ಇದರ ಸೀರಿಯಸ್ನೆಸ್ ಏನು ಅನ್ನೋದು ಅರ್ಥ ಆಗುತ್ತೆ. ಈ ನಡುವೆ ಸುಚಿತ್ರ ಮತ್ತು ಗುರೂಜಿ ಎಷ್ಟು ಅನ್ಯೋನ್ಯವಾಗಿದ್ರು ಅನ್ನೋದಕ್ಕೆ ಸಾಕ್ಷಿಗಳೇ ಕೆಲವು ಫೋಟೋಸ್ಗಳು, ವಿಡಿಯೋಸ್ಗಳು. ಹೌದು, ಸುಚಿತ್ರಳ ಹೆಗ್ಗಳ ಮೇಲೆ ಕೈ ಹಾಕಿ ಗುರೂಜಿ ಕ್ಲಿಕ್ಕಿಸ್ಕೊಂಡಿರುವಂಥ ಫೋಟೋಸ್ಗಳು, ನನ್ನ ಕುಟುಂಬ ಅಂತ ಹೇಳ್ಬಿಟ್ಟು ಶೀರ್ಷಿಕೆ ಹಾಕಿರುವಂಥದ್ದು, ಜೊತೆಗೆ ಗಿಫ್ಟನ್ನು ಕೊಟ್ಟಿರುವಂಥದ್ದು, ಇವೆಲ್ಲವನ್ನು ಕೂಡ ನೋಡಿದ್ರೆ ಇಲ್ಲಿ ಏನಾಗಿದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಮಗಳು ತಂದೆಯ ಬಳಿ ಬಂದು ಪೊಲೀಸ್ ಠಾಣೆಯ ಮೆಟ್ಟಿಲೇರ್ತಾ ಇದ್ದಂತೆ ಇಲ್ಲಿ ಸುಚಿತ್ರಾಳ ಪಿತ್ತ ನೆತ್ತಿಗೆ ಇರ್ತದೆ. ಅದಕ್ಕಿಂತ ಹಿಂದೆನೆ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ಲು. ನೋಡು, ನೀನು ಇಲ್ಲಿಂದ ಹೋಗ್ಬಿಡು, ದಯವಿಟ್ಟು ನೀನು ನಿನ್ನ ಅಪ್ಪನ ಜೊತೆಗೆ ಹೋಗು ಅಂತಾನು ಕೂಡ ಸುಚಿತ್ರ ಹೇಳಿದ್ಲು. ಅಂದ್ರೆ ಇವರ ಕಳ್ಳಾಟಕ್ಕೆ ಅಡ್ಡಿ ಆಗ್ತಿದ್ದಿದ್ದೆ ಮಕ್ಕಳಲ್ವಾ, ಅದಕ್ಕೆ ಹೋಗ್ಬಿಡು ನೀನು, ಇಲ್ದಿದ್ರೆ ಅನ್ನದಲ್ಲಿ ವಿಷ ಕೊಡ್ತೀನಿ ಅಂತಲೂ ಕೂಡ ಹೆದರ್ಸಿದ್ಲಂತೆ ಈ ಹೆತ್ತ ತಾಯಿ, ಈ ಮಹಾತಾಯಿ. ಈ ಹೀಗಾಗಿ ಏನಾಗುತ್ತೆ, ಇವಳು ಹೊರಗಡೆ ಬಂದು ಕಂಪ್ಲೇಂಟನ್ನು ಕೊಡುವಂಥದ್ದು. ಕಂಪ್ಲೇಂಟನ್ನು ಕೊಟ್ಟ ನಂತರನೇ ಈ ಎಲ್ಲ ಪ್ರಕರಣ ನಡೆದಿದ್ದು. ಅಂದರೆ ಹಲ್ಲೆ ಆಗಿದ್ದು, ಹಲ್ಲೆಯಿಂದ ಹತ್ಯೆ ಆಗಿದ್ದು. ಹತ್ಯೆಯಲ್ಲಿ ನೋಡಿ ಇವರು ಟಾರ್ಗೆಟ್ ಇದ್ದಿದ್ದು ಯಾರು, ಸುಚಿತ್ರಳ ಗಂಡನನ್ನೇ ಮುಗಿಸ್ಬೇಕು ಅನ್ನೋಂಥ ಟಾರ್ಗೆಟ್ ಇತ್ತು. ಬಟ್ ಬಚಾವ್ ಮಾಡಕ್ಕೆ ಬಂದಂತಹ ಮಹೇಶನ ಅಣ್ಣ, I mean ಸುಚಿತ್ರಳ ಗಂಡನ ಅಣ್ಣ, ಅವನನ್ನು ಅವನ ಮೇಲೆ ಅಟ್ಯಾಕ್ ಮಾಡ್ತಾರೆ, ಅವನನ್ನು ಮುಗಿಸ್ಬಿಡ್ತಾರೆ. ಇಂತಹ ಈಕೆ ಇಲ್ಲಿ ಕಮಲಾಕರ ಭಟ್ಟನ ಹಿಂದೆ ಬಿದ್ದು ಎಲ್ಲ ಪ್ಲಾನನ್ನು ಕೂಡ ರೂಪಿಸ್ತಾ ಹೋಗುವಂಥ ಸೂತ್ರಧಾರಿ. ಇನ್ನು ಸುಚಿತ್ರ ಪತಿ ಬೆಂಗಳೂರಿನ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ರೆ ಸುಚಿತ್ರ ಸಿದ್ದಾಪುರದಲ್ಲಿ ಡ್ಯಾನ್ಸ್ ಕ್ಲಾಸನ್ನು ನಡೆಸ್ತಾ ಇದ್ಲು. ರೀಲ್ಸ್ ಡ್ಯಾನ್ಸ್ ಅಂತ ಹೇಳ್ಬಿಟ್ಟು ಐಷಾರಾಮಿ ಲೈಫ್ ಹಿಂದೆ ಸುಚಿತ್ರ ಬಿದ್ದಿದ್ಲು. ಗಂಡನಿಂದ ದೂರ ಆದ್ಮೇಲೆ ಖರ್ಚಿ ಕಾಸ್ಬೇಕಲ್ವಾ, ಹಾಗಾಗಿ ಕಮಲಾಕರ ಭಟ್ಟನ ಹಿಂದೆ ಬಿದ್ಲು ಅನ್ನೋದನ್ನ ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ.
ಇನ್ನು ಬಿಂದಾಸಾಗಿ ಲೈಫನ್ನು ಲೀಡ್ ಮಾಡ್ತಿದ್ದಂತಹ ಸುಚಿತ್ರಾ ಹರ್ಷ ಅನ್ನುವಂಥ ಕಾರು ಚಾಲಕನನ್ನ ಇಟ್ಟುಕೊಂಡಿದ್ಲು. ಬಳಿಕ ತನ್ನ ಗುರೂಜಿ ನಡುವೆ ಅಡ್ಡಿ ಆಗ್ತಿದ್ದಂಥ ಸ್ವಂತ ಮಗಳನ್ನೇ ಮನೆಯಿಂದ ಹೊರ ಹೋಗು ಅಂದಿದ್ಲು. ಇಲ್ಲಾಂದ್ರೆ ವಿಷ ಹಾಕಿ ಕೊಲ್ತೀನಿ ಅಂತಲೂ ಕೂಡ ಹೇಳಿದ್ಲು. ಇನ್ನು ಸುಚಿತ್ರಳ ಮಗಳು ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಎಳೆ ಎಳೆಯಾಗಿ ಮಾಧ್ಯಮಗಳ ಮುಂದೆ ಬಿಚ್ಚಿಟ್ಟಿದ್ದಾರೆ. ಅದ್ರ ಜೊತೆಗೆ ಇಲ್ಲಿ ಏನೆಲ್ಲ ಆಯಿತು, ಯಾಕೆ ಈ ಘಟನೆ ನಡೀತು, ಆ ಗಲಾಟೆಯಲ್ಲಿ ಅವತ್ತು ಏನಾಯಿತು ಅನ್ನೋದನ್ನು ಕೂಡ ಬಾಯಿ ಬಿಟ್ಟು ಹೇಳಿದ್ದೆ ಈ ಸುಚಿತ್ರಾಳ ದೊಡ್ಡ ಮಗಳು. ಇನ್ನು ಕಮಲಾಕರ ಭಟ್ಟನ ಹಿನ್ನೆಲೆಯನ್ನು ಕೆದಕ್ತಾ ಹೋದಾಗಲೂ ಕೂಡ ಸಾಕಷ್ಟು ವಿಚಾರಗಳು ಕೂಡ ಗೊತ್ತಾಗ್ತದೆ. ಈ ಕಮಲಾಕರ ಭಟ್ಟ ಇದಾನಲ್ಲ, ಈತ ಬಡ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದವ. ಒಂದು ಹೊತ್ತಿನ ಊಟಕ್ಕೂ ಕೂಡ ಸಂಕಷ್ಟವನ್ನು ಅನುಭವಿಸಿದವ. ಕೇರಳದಲ್ಲಿ ಹದಿನಾಲ್ಕು ವರ್ಷ ವೇದ ಜ್ಯೋತಿಷ್ಯವನ್ನ ಅಧ್ಯಯನ ಮಾಡಿ ಹಾಸನದ ಅರಸೀಕೆರೆಯ ಮುಸ್ಲಿಂ ಕಾಲೇಜಿನಲ್ಲಿ ಸಂಸ್ಕೃತ ಕಲಿಸಿದಂಥ ಹಿನ್ನೆಲೆ ಈತನದ್ದು. ಅನಾಥಾಶ್ರಮಗಳಿಗೆ, ಸ್ಲಮ್ಗಳಿಗೆ ನಾಲ್ಕು ಓಮ್ನಿ ವ್ಯಾನ್ಗಳ ಮೂಲಕ ಊಟವನ್ನು ಸಾಗಿಸುವಂತಹ ನಿತ್ಯ ಪೂಜೆ ಭಿಕ್ಷಾ ಪಾತ್ರೆ ಎನ್ನುವಂಥ ಅಭಿಯಾನ ಅದೆಷ್ಟೋ ಜನರಿಗೆ ಮಾದರಿಯಾಗಿತ್ತು. ಕ್ಯಾನ್ಸರ್ ರೋಗಿಗಳ ಚಿಕಿತ್ಸೆ, ವೃಕ್ಷಾಭಿಮಾನದಂತಹ ಪುಣ್ಯದ ಕೆಲಸಗಳಿಂದಾಗಿ ಸಮಾಜದಲ್ಲಿ ಗುರೂಜಿ ಅಂತೇಳಿ ಕರೆಸ್ಕೊಂಡಿದ್ದ. ಆದ್ರೆ ಏನ್ ಮಾಡ್ತೀರಾ, ಚಟ ಯಾವನ್ನು ಕೂಡ ಬಿಡಲ್ಲ ಅಂತ ಹೇಳ್ತಾರಲ್ಲ, ಹಾಗೆ ಹೆಣ್ಣು ಹೊನ್ನು ಮಣ್ಣಿನ ಹಿಂದೆ ಈತ ಹೀಗೆ ಸಮಾಜ ಸೇವೆಯನ್ನ ಮಾಡಿಕೊಂಡು ಸುಮ್ಮನೆ ಬದುಕ್ತಾ ಇದ್ದಿದ್ದರೆ ಬಹುಶಃ ಇವತ್ತು ಈ ರೀತಿ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಸಮಾಜ ಸೇವೆಯ ಜೊತೆಗೆ ಬೇರೆ ಸೇವೆಯನ್ನು ಕೂಡ ಮಾಡೋದಕ್ಕೆ ಹೋಗಿ ಇವತ್ತು ಮುಖವಾಡ ಕಳಿಸ್ತು. ಸುಚಿತ್ರ ಅನ್ನುವಂತಹ ಈ ಸುವಾಲಾಲಿಯ ಹಿಂದೆ ಹೋದಂಥ ಕಾರಣಕ್ಕೋಸ್ಕರ, ಈ ಮಾಯಾಂಗನೆ ಹಿಂದೆ ಹೋದಂಥ ಕಾರಣಕ್ಕೋಸ್ಕರ ಇವತ್ತು ಈತನ ಸಂಸಾರವೂ ಕೂಡ ಬೀದಿಗೆ ಬಂತು, ಜೈಲಲ್ಲಿ ಕಂಬಿ ಎಣಿಸುವಂಥ ಪರಿಸ್ಥಿತಿ ಬಂತು ಅಂತೇಳಿ ಹೇಳಿದ್ರು ಕೂಡ ಸುಳ್ಳಾಗಲ್ಲ. ಹೌದು, ಯಾರು ಏನು ಮಾಡಬೇಕೋ ಅದನ್ನೇ ಮಾಡಬೇಕು, ಯಾರು ಏನು ಮಾಡಬಾರ್ದು ಅದನ್ನು ಮಾಡಿದ್ರೆ ಆಗಬಾರ್ದು ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ದಿನವೂ ಏಳ್ನೂರು ಮಂದಿಗೆ ಅನ್ನವನ್ನು ನೀಡ್ತಿದ್ದಂತಹ ಅದೇ ಜ್ಯೋತಿಷಿ ಅಂದು ಸಂಜೆ ಐವರು ಗುಂಡುಗಳನ್ನು ಕರೆತಂದು ರಣರಂಗ ಸೃಷ್ಟಿಸಿ ಇಷ್ಟೆಲ್ಲ ಮಾಡ್ತಾನೆ ಅಂತ ಹೇಳಿದ್ರೆ ಈತನಿಗೆ ಜೈಲಲ್ಲದೆ ಮತ್ಯಾವ ಶಿಕ್ಷೆ ನೀವೇ ಹೇಳಿ. ನಿಮ್ಗೆ ಅನಿಸುತ್ತೆ ಸ್ನೇಹಿತರೆ, ಈ ಕಮಲಾಕರ ಭಟ್ಟನ ಹಿನ್ನೆಲೆ ಮತ್ತು ಇವರ ಈ ಅಕ್ರಮ ಸಂಬಂಧದ ರೋಚಕ ಕಹಾನಿಯನ್ನು ಕೇಳಿದಾಗ ನಿಮ್ಗೆ ಅನಿಸುತ್ತೆ? ನೀವು ಯಾವತ್ತಾದ್ರೂ ಕಮಲಾಕರ ಭಟ್ಟನನ್ನ ಭೇಟಿ ಮಾಡಿದ್ರಾ? ನಿಮ್ಗಾದಂಥ ಅನುಭವ ಏನು? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.